ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೇಳು ಶನಿವಾರ. ಪಂಚಮಿ ತಿಥಿ ಇದೆ ಬೆಳಗ್ಗೆ ಎಂಟು ಗಂಟೆ ಎರಡು ನಿಮಿಷದವರೆಗೂ. ಆ ನಂತರ ಷಷ್ಠಿ ಆರಂಭ ಆಗುತ್ತೆ. ಅನುರಾಧ ನಕ್ಷತ್ರ ರಾತ್ರಿ ಇಪ್ಪತ್ತ ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಇದೆ. ಆ ನಂತರ ಜ್ಯೇಷ್ಠ ಆರಂಭ ಆಗುತ್ತೆ. ಇನ್ನು ಪ್ರೀತಿ ಯೋಗ ಮತ್ತು ಬಾಲವಕರಣ ಇದೆ. ಇವತ್ತು ಶನಿವಾರ ಆದ ಕಾರಣ ಈ ಎಂಟು ಗಂಟೆ ಆದ ನಂತರ ಯಾವುದೇ ಕೆಲಸಗಳನ್ನು ಮಾಡಬಾರ್ದು. ಅದು ಅದರಲ್ಲೂ ಮುಖ್ಯವಾಗಿ ಹೊಸ ಕೆಲಸಗಳನ್ನು ಆರಂಭ ಮಾಡೋದನ್ನು ಸಾಧ್ಯವಾದಷ್ಟು ಮುಂದೂಡೋದು ಒಳ್ಳೆಯದು. ಆರಂಭ ಮಾಡಿದ್ರೆ ಅದರ ನಷ್ಟ ಏನಾಗಲ್ಲ ಅಥವಾ ತೊಂದರೆ ಉಂಟಾಗಲ್ಲ, ತುಂಬ ನಿಧಾನಗತಿಯಲ್ಲಿ ಮುಂದುವರಿಯುತ್ತೆ ಅಷ್ಟೇ ಅದು. ಇನ್ನು ಈ ದಿನ ಪೂಜೆ ಮಾಡಬಾರ್ದು ಅದು ಇದಾವೆಲ್ಲ ಸುಳ್ಳು. ಯಾವುದೇ ನಿಮಗೆ ಇಷ್ಟ ಬಂದಿದ್ದ ಯಾವುದೇ ಒಂದು ದೇವರಿಗೆ ಸಂಬಂಧಪಟ್ಟಂತಹ ಪೂಜೆಯನ್ನು ಖಂಡಿತವಾಗ್ಲೂ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಉಂಟಾಗಲ್ಲ. ಅದು. ಇನ್ನು ಇಂದಿನ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಐದು ನಿಮಿಷಕ್ಕೆ ಆರಂಭ ಆಗಿ ಒಂದು ಐವತ್ತೈದಕ್ಕೆ ಮುಗಿಯುತ್ತೆ. ರಾಹುಕಾಲ ಮಧ್ಯಾಹ್ನ ಬಂದಿರೋದ್ರಿಂದ ಕೆಲಸ ಕಾರ್ಯದ ವಿಚಾರ ಮಾತಾಡೋ ಹಾಗೆ ಇಲ್ಲ. ಯಾಕೆಂದರೆ ಈ ವೇಳೆಯಲ್ಲಿ ಯಾವುದೇ ಕೆಲಸ ಆರಂಭ ಮಾಡಲ್ಲ. ಪೂಜೆ ಪುರಸ್ಕಾರನೂ ಅಷ್ಟೇ ಮಠ ಮಠ ಮಧ್ಯಾಹ್ನ ಅಂತಲೇ ಕರೆಯೋದು, ಮಾಡಲ್ಲ. ಇನ್ನು ಆನಂತರ ಅತಿ ಮುಖ್ಯವಾದ ವಿಚಾರ ಯಮಗಂಡ ಕಾಲ. ಬೆಳಗ್ಗೆ ಏಳು ಗಂಟೆ ನಲವತ್ತ ಆರು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ ಇರುತ್ತೆ. ಈ ಅವಧಿಯಲ್ಲಿ ಪ್ರತಿನಿತ್ಯ ಹೇಳ್ತಾ ಇರ್ತೀನಿ, ಈ ಹೊಸದಾಗಿ ವಾಹನವನ್ನು ತಗೊಂಬೋದು ಒಳ್ಳೆಯದಲ್ಲ, ಮನೆಯಿಂದ ಹೊರಗೆ ಪ್ರಯಾಣ ಬೆಳೆಸೋದು ಒಳ್ಳೆಯದಲ್ಲ, ಹಾಗೆ ಹೊಸದಾದ ಔಷಧಿಯನ್ನು ಸೇವಿಸಲು ಆರಂಭ ಮಾಡೋದಕ್ಕೆ ಖಂಡಿತ ಒಳ್ಳೆಯದಲ್ಲ. ಇಷ್ಟು ಮುಖ್ಯವಾದ ವಿಚಾರ. ಇನ್ನು ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿಯವರೆಗೂ ನಾವು ಬೇರೆಯವರಿಗೆ ಒಳ್ಳೆಯನ್ನು ಮಾಡ್ತೀವಿ, ಒಳ್ಳೆಯದನ್ನು ಕೊಡ್ತೀವಿ, ಅಲ್ಲಿವರೆಗೂ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತವಾಗಲೂ ಸಹಾಯವನ್ನು ಮಾಡ್ತಾನೆ. ಇದು ನಿಜಾಂಶ ಇದು. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸೋಣ. ಮೇಷರಾಶಿಯವರು ಇವತ್ತು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋ ಒಂದು ಯೋಚನೆಯಲ್ಲಿರ್ತಾರೆ. ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಇವತ್ತಿವರು ಬೇರೆ ಯಾರನ್ನೂ ಸುಲಭವಾಗಿ ನಂಬಲ್ಲ, ಬೇರೆಯವರ ಮೇಲೆ ಅವಲಂಬಿತರಾಗಲ್ಲ, ಸ್ವತಂತ್ರವಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಈ ಕಾರಣದಿಂದ ಇವರ ಮನಸ್ಸಿನ ಬಹುತೇಕ ಆಸೆ ಆಕಾಂಕ್ಷೆಗಳು ಇವತ್ತು ಯಶಸ್ವಿಯಾಗುತ್ತೆ. ಹಾಗೆ ಆರಂಭಿಸಿದ ಕೆಲಸ ಕಾರ್ಯಗಳಲ್ಲಿ ಸಹ ನಿರೀಕ್ಷಿತ ಫಲಿತಾಂಶವನ್ನು ಅಥವಾ ಪ್ರತಿಫಲವನ್ನು ಪಡೀತಾರೆ. ಮುಖ್ಯವಾಗಿ ಸ್ತ್ರೀಯರಿಗೆ ಈ ದಿನ ವಿಶೇಷವಾದಂತಹ ದಿನ. ಅವರಿಗೆ ಮ ಈ ವಿವಾಹಿತ ಸ್ತ್ರೀಯರಿಗೆ ತವರು ಮನೆಯಿಂದ ವಿಶೇಷ ಉಡುಗೊರೆ ಸಿಗುತ್ತೆ. ಉದ್ಯೋಗಸ್ಥರಾದಲ್ಲಿ ಬಹುದಿನದಿಂದ ನಿರೀಕ್ಷಿಸುತ್ತಾ ಒಂದು ಉನ್ನತ ಅಧಿಕಾರ ಸಹ ಸಿಗುತ್ತೆ. ಒಟ್ಟಾರೆ ಇವರಿಗೆ ಹೆಚ್ಚಿನ ಜವಾಬ್ದಾರಿಗಳಿದ್ದರೂ ಕೂಡ, ಬಿಡುವಿಲ್ಲದ ಕೆಲಸ ಕಾರ್ಯಗಳಿದ್ದರೂ ಕೂಡ ಯಾವುದೇ ರೀತಿಯ ಈ ತೊಂದರೆಗೆ ಒಳಗಾಗಲ್ಲ. ಆರೋಗ್ಯದ ವಿಚಾರದಲ್ಲಿ ಸಹ ಅಷ್ಟೇ, ತಮ್ಮ ಪಾಡಿಗೆ ತಮ್ಮ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಇವರ ನಿರೀಕ್ಷೆಗೂ ಮೀರಿದ ಅನುಕೂಲತೆ ಕಂಡುಬರುತ್ತೆ. ವ ಒಂದೆರಡು ಮೂಲ ಅಲ್ಲ, ಅನೇಕ ಮೂಲಗಳಿಂದ ಇವರಿಗೆ ಹಣದ ಸಹಾಯ ಸಿಗುತ್ತೆ. ಸ್ವಂತ ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿರೋರಿಗೆ ವಿಶೇಷ ವರಮಾನ ಇದೆ. ಬರುವ ಆದಾಯದ ಬಗ್ಗೆ ಗಮನ ಇರಲಿ. ಯಾಕೆಂದರೆ ನೀವು ಸ್ವಲ್ಪ ಅಸಡ್ಡೆ ತೋರಿಸಿದ್ರೆ ನಿಮಗೆ ಬರಬೇಕಿರೋ ವರಮಾನ ಬೇರೆಯವರ ಪಾಲಾಗುತ್ತೆ ಆಗತ್ತೆ. ಇದು ನೂರಕ್ಕೆ ನೂರಷ್ಟು ಖಾತರಿ. ಅದರಿಂದ ಎಚ್ಚರಿಕೆ ಇರಲಿ. ದೊರೆಯುವ ಅವಕಾಶಗಳನ್ನು ಉತ್ತಮವಾಗಿ ಬಳಸ್ಕೋಬೇಕು. ಕುಟುಂಬದಲ್ಲಿ ನಿಮ್ಮ ನೇತೃತ್ವದಲ್ಲಿ ಮಂಗಳ ಕಾರ್ಯವೊಂದು ನಡೆಯುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಒಳ್ಳೆಯದಾಗುತ್ತೆ. ವೃಷಭ ರಾಶಿಯವರಿಗೆ ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆದಾಯ ಇರುತ್ತೆ. ಎಂದೋ ಬರಬೇಕಿದ್ದ ಒಂದು ದೊಡ್ಡ ಮೊತ್ತದ ಹಣ ಇವತ್ತು ಆತ್ಮೀಯರ ಸಹಾಯದಿಂದ ನಿಮ್ಮ ಕೈ ಸೇರುತ್ತೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಹೊಸ ವಾಹನವನ್ನು ಕೊಡಬೇಕು, ಕೊಳ್ಳಬೇಕು ಅನ್ನೋ ಮನಸ್ಸಿರುತ್ತೆ. ಆದರೆ ನೀವೀಗ ಬಳಸ್ತಿರೋ ವಾಹನವನ್ನು ಮಾರಲೇಬೇಕು. ಅದನ್ನು ಮಾರದಿದ್ದರೆ ಹೊಸ ವಾಹನವನ್ನು ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಒಂದು ರೀತಿ ಮನಸ್ಸಿಲ್ಲದ ಮನಸ್ಸಿನಿಂದ ನಿಮ್ಮ ಬಳಿ ಇರೋ ವಾಹನವನ್ನು ಒಂದು ರೀತಿ ಉಡುಗೊರೆಯಾಗಿ ನಿಮ್ಮ ಈ ಬಂಧು ಬಾಂಧವರೊಬ್ಬರಿಗೆ ನೀಡ್ತೀರಿ, ರಿಲೇಟಿವ್ಗೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ ಆ ವಾಹನದಿಂದ ನಿಮ್ಮ ನಿರೀಕ್ಷೆಯಷ್ಟು ಆದಾಯ ಸಿಗಲ್ಲ. ಆದ್ದರಿಂದ ಈ ಉತ್ತಮ ಆದಾಯ ಇದ್ದರೂ ಕೂಡ ಇದೊಂದು ಉದಾಹರಣೆ ಅಷ್ಟೇ. ನಿಮ್ಮ ಖರ್ಚು ವೆಚ್ಚಗಳು ನಿಮ್ಮ ಕೈ ಮೀರುತ್ತೆ. ಆದ್ದರಿಂದ ಮನಸ್ಸಿಗೆ ಒಂದು ರೀತಿ ಬೇಸರ ಸಹ ಉಂಟಾಗುತ್ತೆ. ಏನೇ ಆದರೂ ಕೂಡ ನೀವು ಸೋಲನ್ನು ಒಪ್ಕೊಂಬಲ್ಲ. ಜೀವನದಲ್ಲಿ ಆರಂಭಿಸಿದ ಯಾವುದೇ ಕೆಲಸ ಕಾರ್ಯಗಳಾದರೂ ಕೂಡ ನಿರೀಕ್ಷಿಸಿದಂತೆ ಉತ್ತಮ ಯಶಸ್ಸನ್ನು ಗಳಿಸ್ತೀರಿ. ಹಣಕಾಸಿನ ವಿಚಾರದಲ್ಲಿ ಮಾತ್ರ ಎಚ್ಚರಿಕೆ ಇರಲಿ. ಎಲ್ಲರನ್ನೂ ನಂಬೇಡಿ.
ಅಂದರೆ ನೀವು ಬೇರೆಯವರಿಗೆ ಹಣ ಕೊಡೋ ವಿಚಾರ ಮಾತ್ರ ಅಲ್ಲ, ಬೇರೆಯವರಿಂದ ನಿಮಗೆ ಬರಬೇಕಾದ ಹಣ ಸಹ ಸರಿಯಾದ ವೇಳೆಗೆ ಬರಲ್ಲ. ಅದರಿಂದ ಎಚ್ಚರಿಕೆ ಇರಲಿ. ಅವಿವಾಹಿತರಿಗೆ ಶುಭ ವರ್ತಮಾನವೊಂದು ಬರುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯವೊಂದು ಸಹ ನಡೆಯುವಂತಹ ಸಾಧ್ಯತೆಗಳಿವೆ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ. ನಿಮ್ಮ ಪ್ರಯತ್ನ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಬೋದರಲ್ಲಿ ಯಶಸ್ಸನ್ನು ಕಾಣುತ್ತೆ. ಮಿಥುನ ರಾಶಿಯವರು ಇವತ್ತು ಹೊಸ ರೀತಿಯ ಜೀವನವನ್ನು ಅಥವಾ ಹೊಸ ರೀತಿಯ ಈ ಯಶಸ್ಸನ್ನು ಎದುರು ನೋಡ್ತಾರೆ. ಅದರಲ್ಲೂ ಹೇಗಪ್ಪ ಅಂದರೆ ಇವರಿಗೆ ಒಂದು ರೀತಿ ದೈವಾನುಗ್ರಹ ಇರುತ್ತೆ. ಇವರು ಇಷ್ಟಪಡದೆ ಹೋಗಲಿ ಹೋದರೂ ಕೂಡ ಇವರ ಆತ್ಮೀಯರು ಇವರಿಗೆ ಸಹಾಯವನ್ನು ಮಾಡ್ತಾರೆ. ಈ ಕಾರಣದಿಂದ ಯಾವುದೇ ಕೆಲಸ ಕಾರ್ಯ ಕಾರ್ಯಗಳನ್ನು ಆರಂಭ ಮಾಡಿದರೂ ಅದರಲ್ಲಿ ಉತ್ತಮ ಯಶಸ್ಸನ್ನು ಕಾಣ್ತಾರೆ. ಮುಖ್ಯವಾಗಿ ಇವರು ಇವತ್ತು ಯಾವುದರಲ್ಲಿ ಇವರಿಗೆ ಉತ್ತಮ ಲಾಭ ಇರುತ್ತೆ ಅಥವಾ ಅನುಕೂಲತೆ ಕಂಡು ಬರುತ್ತೆ ಅಂತಹ ಕೆಲಸ ಕಾರ್ಯಗಳನ್ನು ಆಯ್ಕೆ ಮಾಡ್ಕೋತಾರೆ. ಒಂದು ರೀತಿ ಅದೃಷ್ಟವಂತರು ಇವರು. ಇನ್ನು ವಿವಾಹದ ವಿಚಾರಕ್ಕೆ ಬಂದಾಗ ಕೆಲವೊಂದು ಕಾರಣಗಳಿಂದ ಕುಟುಂಬದಲ್ಲಿ ನಡೆಯಬೇಕಿದ್ದ ವಿವಾಹವೊಂದು ಮುಂದೂಡೋಗಿರ ಮುಂದೂಡಿರುತ್ತೆ. ಅದಕ್ಕೆ ಒಂದು ಕಾಯಕಲ್ಪ ಸಿಗುತ್ತೆ. ಇವಾಗ ಆ ವಿವಾಹ ಮತ್ತೊಮ್ಮೆ ನಡೆಯುವ ಒಂದು ಸಾಧ್ಯತೆಗಳು ಕಂಡುಬರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಇರಲಿ. ಕಾರಣ ಏನಪ್ಪ ಅಂದರೆ ನೀವು ಯಾವುದೇ ಒಂದು ಆಹಾರ ಪದಾರ್ಥವನ್ನು ಸೇವಿಸಿದರೂ ಅದು ನಿಮಗೆ ಆಗಬರಲ್ಲ. ಒಂದು ಮಾತಿದೆ, ತೀರ್ಥ ತೊಗೊಂಡ್ರೆ ಶೀತ, ಮಂಗಳಾರತಿ ತೊಗೊಂಡ್ರೆ ಉಷ್ಣ ಅಂತ ಆ ರೀತಿ ಆಗುತ್ತೆ. ಆದ್ದರಿಂದ ಮುಖ್ಯವಾಗಿ ಆಹಾರ ಸೇವನೆಯ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ತುಂಬ ಮುಖ್ಯವಾಗುತ್ತೆ. ನಿರುದ್ಯೋಗಿಗಳಿಗೆ ಆತ್ಮೀಯರ ಸಹಾಯದಿಂದ ಉದ್ಯೋಗ ಸಿಗುತ್ತೆ. ಉದ್ಯೋಗದಲ್ಲಿ ನಿಮ್ಮ ಪ್ರಯ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತೆ ಉತ್ತಮ ಫಲಗಳು ಸಿಗುತ್ತೆ. ಯಾವುದೇ ಒಂದು ದೋಷ ಇಲ್ಲ ಅದರಲ್ಲಿ. ಆದರೆ ನಿಮ್ಮ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಬೇರೆಯವರ ಜವಾಬ್ದಾರಿಯನ್ನು ಸಹ ನೀವು ಹೊರಬೇಕಾಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ, ಎಚ್ಚರಿಕೆ. ಈ ಕಟಕ ರಾಶಿಯವರು ಕಟಕ ರಾಶಿಯವರು ಏನಪ್ಪ ಮಾಡ್ತಾರೆ ಅಂದರೆ, ಯಾವುದೋ ಒಂದು ಕೆಲಸ ಕಾರ್ಯ ಅದನ್ನೇ ಮಾಡಬೇಕು, ಇದನ್ನೇ ಮಾಡಬೇಕು, ನಮಗೆ ಅಷ್ಟೇ ಹಣಕಾಸಿನ ವಿಚಾರಕ್ಕೆ ಬಂದಾಗ ಅದೇ ಮಮ ಮೊತ್ತದ ಹಣ ಸಿಗಬೇಕು, ಅವೆಲ್ಲ ಇರಲ್ಲ. ಏನಪ್ಪ ಅಂದರೆ ಇವರು ಇವತ್ತೇನು ಮಾಡ್ತಾರೆ, ಒಳ್ಳೆ ಒಳ್ಳೆಯ ಮಗುವಿನ ರೀತಿ ಕೈಗೇನು ಸಿಗತ್ತೋ ಅದನ್ನು ಮಕ್ಕಳು ತಿನ್ನತ್ವಲ್ಲ, ಏನೂ ಗೊತ್ತಿಲ್ದಿರ ಆ ರೀತಿ ದೊರೆವ ಅವಕಾಶವನ್ನು ಸದ್ಬಳಕೆ ಮಾಡ್ಕೋತಾರೆ. ಇನ್ನು ಇವರ ಪ್ರಯತ್ನದ ವಿಚಾರಕ್ಕೆ ಬಂದಾಗ ಇವರನ್ನು ಮೀರೋದಕ್ಕೆ ಯಾರಿಂದನೂ ಸಾಧ್ಯ ಆಗಲ್ಲ. ಅದು ಸಣ್ಣ ಪುಟ್ಟ ವ್ಯವಹಾರಗಳಾಗಲಿ ಅಥವಾ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಾಗಲಿ ಇವರು ಹೆಚ್ಚಿನ ಪ್ರಮಾಣದ ಪ್ರಯತ್ನವನ್ನು ಪಡ್ತಾರೆ. ಈ ಕಾರಣದಿಂದ ಅವಧಿಗೂ ಮುನ್ನವೇ ಇವರ ಕೆಲಸ ಕಾರ್ಯಗಳು ಪೂರೈಸುತ್ತೆ ಅಥವಾ ಪೂರ್ಣಗೊಳ್ಳುತ್ತೆ. ಅದರಲ್ಲಿ ಉತ್ತಮ ಯಶಸ್ಸು ಸಹ ಕಾಣುತ್ತೆ. ಇವರ ಮತ್ತೊಂದು ವಿಚಾರ ಮುಖ್ಯವಾದ್ದೇನಪ್ಪ ಅಂದರೆ ಆದಾಯದ ಬಗ್ಗೆ ಯೋಚನೆ ಇಲ್ಲ. ಉತ್ತಮ ಆದಾಯ ಇರುತ್ತೆ, ಆದಾಯ ಏನೋ ಇರುತ್ತೆ, ಆದರೆ ಖರ್ಚು ವೆಚ್ಚಗಳು ಸಹ ಬೆನ್ನ ಹಿಂದೆಯೇ ಇರುತ್ತೆ. ಅದೇ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡ್ತಾರೆ. ಅದು ಹೇಗಪ್ಪ ಅಂದರೆ ಮನೆತನದ ಹಿರಿಯ ವ್ಯಕ್ತಿಗೆ ಹಣದ ಸಹಾಯ ಮಾಡ್ಬೋದು, ಅಥವಾ ತಮ್ಮ ಗುರು ಹಿರಿಯರಿಗೆ ಹಣದ ಸಹಾಯ ಮಾಡ್ಬೋದು. ಅದ್ಯಾವುದು ಇಲ್ವಾ, ಗುರುತು ಪರಿಚಯ ಇರಲಿ ಬಿಡಲಿ, ಯಾವುದೋ ಒಂದು ಮಗುವಿಗೆ ವಿದ್ಯಾಭ್ಯಾಸಕ್ಕೆ ಹಣದ ಸಹಾಯ ಮಾಡ್ಬೋದು. ಈ ಥರ ಸಮಾಜ ಸೇವೆ ಮಾಡುವ ಒಂದು ಕಾಯಕಲ್ಪ ಅಥವಾ ಮನಸ್ಥಿತಿ ಇರುತ್ತೆ. ಇದರಿಂದ ಕೇವಲ ಕುಟುಂಬ ಮಾತ್ರವಲ್ಲ, ಸಮಾಜದಲ್ಲಿ ಸಹ ಇವರ ಕೀರ್ತಿ ಪ್ರತಿಷ್ಠೆ ಹೆಚ್ಚುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಹೇಳಬೇಕು ಅಂದರೆ ಗಂಟಲಿಗೆ ಸಂಬಂಧಪಟ್ಟಂತಹ ದೋಷ ಇರುತ್ತೆ, ಎಚ್ಚರಿಕೆ ಇರಲಿ. ಸಿಂಹರಾಶಿಯವರು ಇವತ್ತು ಯಾವುದೇ ಕೆಲಸ ಕಾರ್ಯಗಳಾದರೂ ಕೂಡ ಅಲ್ಪ ಪ್ರಮಾಣದ ಪ್ರಯತ್ನ ಪಡ್ತು ಅಂದರೆ ಸಾಕು, ಉತ್ತಮ ಯಶಸ್ಸು ಸಿಗುತ್ತೆ. ಒಟ್ಟಾರೆ ಇವರಿವತ್ತು ಇವರು ಮಾಡೋ ಯಾವುದೇ ಕೆಲಸ ಕಾರ್ಯವಾದರೂ ಅಷ್ಟೇ, ಅದರಲ್ಲಿ ಯಾವುದೇ ತೊಂದರೆ ಕಂಡು ಬರಲ್ಲ. ಇವರ ನಿರೀಕ್ಷೆಗೂ ಮೀರಿದ ಯಶಸ್ಸು ಅಥವಾ ಉತ್ತಮ ಫಲಿತಾಂಶ, ಪ್ರತಿಫಲ ಇವರಿಗೆ ಸಿಗುತ್ತೆ. ಇವರಲ್ಲಿ ಏನಪ್ಪ ಅಂದರೆ ಒಂದು ರೀತಿ ಅಧಿಕಾರದ ತಮ್ಮ ಅಧಿಕಾರವನ್ನು ಚಲಾಯಿಸುವ ಬುದ್ಧಿ ಇರುತ್ತೆ. ಅದರಲ್ಲೂ ಯಾರು ಈ ಅಧಿಕಾರ ವರ್ಗದಲ್ಲಿದ್ದರೆ ಅವರ ಸಹೋದ್ಯೋಗಿಗಳನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಂಬಲ್ಲ, ಅವರ ಮನಸ್ಸಿಗೆ ಬೇಜಾರನ್ನು ಮಾಡ್ತಾರೆ. ಇದರಿಂದ ಮುಖ್ಯವಾಗಿ ಕುಟುಂಬ ಉದ್ಯೋಗ ಸ್ಥಾನದಲ್ಲಿ ತಮ್ಮ ಸಹೋದ್ಯೋಗಿಗಳ ಜೊತೆ ಅನಾವಶ್ಯಕವಾದಂತಹ ವಾದ ವಿವಾದದಲ್ಲಿ ತೊಡಗಲೇಬೇಕಾಗುತ್ತೆ. ಆದ್ದರಿಂದ ಮುಖ್ಯವಾಗಿ ಇವರು ತಾವು ಆಡುವ ಮಾತಿನ ಮೇಲೆ ಸ್ವಲ್ಪ ನಿಗವನ್ನು ಇಡಬೇಕು. ಬೇರೆಯವರ ಮನಸ್ಸನ್ನು ನೋಯಿಸುವ ಮಾತುಗಳನ್ನು ಆಡಿದರೆ ನಿಮ್ಮ ಕೆಲಸ ಕಾರ್ಯಗಳು ನೂರಕ್ಕೆ ನೂರಷ್ಟು ಅಪೂರ್ಣಗೊಳ್ಳುತ್ತೆ. ಅದನ್ನು ಪೂರ್ಣಗೊಳಿಸೋದಕ್ಕೆ ಸಾಧ್ಯನೇ ಆಗಲ್ಲ. ಅದು ಇನ್ನು ಉದ್ಯೋಗದಲ್ಲಿ ಏನಪ್ಪ ಆಗತ್ತೆ ಅಂದರೆ ಅನಾವಶ್ಯಕವಾದಂತಹ ಒತ್ತಡ ಇರುತ್ತೆ, ಕೆಲಸ ಕಾರ್ಯದ ಒತ್ತಡ ಇರುತ್ತೆ, ಬಿಡುವಿಲ್ಲದಂತೆ ದುಡಿಬೇಕಾಗುತ್ತೆ. ಎಷ್ಟೇ ದುಡಿದರೂ ನಿರೀಕ್ಷೆಗೆ ತಕ್ಕಂತಹ ಪ್ರತಿಫಲ ಅದರಿಂದ ಸಿಗಲ್ಲ. ಅದು ಇನ್ನು ಮೇಲ ಅಧಿಕಾರಿಗಳ ಪ್ರಶಂಸೆ ಸಿಗುತ್ತೆ ಇವರ ಕೆಲಸ ಕಾರ್ಯಗಳಲ್ಲಿ. ಇವರು ತಮ್ಮ ಸಹೋದ್ಯೋಗಿಗಳ ಜೊತೆ ಉತ್ತಮ ಬಾಂಧವ್ಯ ಹೊಂದಿರಲ್ಲ, ಆದರೆ ಹಿರಿಯ ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯ ಇರುತ್ತೆ. ಆದ್ದರಿಂದ ಅನಿರೀಕ್ಷಿತವಾದಂತಹ ಒಂದು ಅವಕಾಶಗಳು ಇವರಿಗೆ ಸಿಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ. ಪ್ರೀತಿ ವಿಶ್ವಾಸದಲ್ಲಿ ಇವರಿಗೆ ಸರಿಸಮರು ಸಹ ಇರಲ್ಲ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಉಷ್ಣದ ಉಷ್ಣಕ್ಕೆ ಸಂಬಂಧಪಟ್ಟಂತಹ ದೋಷ ಉಂಟಾಗ್ಬೋದು. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಇವತ್ತು ತಮ್ಮ ಒಳ್ಳೆಯ ಮಾತುಕತೆಯಿಂದ ಎವ್ವ ಎಲ್ಲರ ಮನಸ್ಸನ್ನು ಗೆಲ್ತಾರೆ. ಈ ಕಾರಣದಿಂದ ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಅಥವಾ ದಿನನಿತ್ಯದ ಆಗು ಹೋಗುಗಳ ಬಗ್ಗೆ ಬೇರೆಯವರ ಜೊತೆ ಮನಬಿಚ್ಚಿ ಮಾತನಾಡ್ತಾರೆ. ಅವರ ಒಂದು ಈ ವಿಚಾರದ ಬಗ್ಗೆ ಅವರಿಗಿರೋ ಒಂದು ನಾಲೆಡ್ಜ್ ಏನಿರುತ್ತೆ ಅದನ್ನು ಇವು ತಿಳ್ಕೊತಾರೆ. ಉತ್ತಮ ಮಾರ್ಗದರ್ಶನವನ್ನು ಪಡೀತಾರೆ. ಮುಖ್ಯವಾಗಿ ಇವರು ಇವತ್ತು ಪ್ರತಿಯೊಬ್ಬರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳು ಒಳ್ಳೆಯ ಹಾದಿಯಲ್ಲಿ ಸಾಗುತ್ತೆ. ಪ್ರತಿಯೊಬ್ಬರೂ ಇವರಿಗೆ ಆಸರೆಯಾಗಿ ನಿಲ್ತಾರೆ. ಆದ್ದರಿಂದ ಅವಧಿಗೂ ಮುನ್ನ ತಮ್ಮ ಯಶಸ್ಸನ್ನು ಇವರು ಕಾಣ್ತಾರೆ. ಕುಟುಂಬ ವರ್ಗದಲ್ಲಿ ಇವರಿಗೆ ವಿಶೇಷವಾದಂತಹ ಗೌರವ ಸಿಗುತ್ತೆ. ಇವರ ಒಂದು ಉತ್ತಮ ಪ್ರಯತ್ನದಿಂದ ಅತಿ ಮುಖ್ಯವಾದಂತಹ ಬಹುದಿನದಿಂದ ನೆನೆಗುದಿಗೆ ಬಿದ್ದಿದ್ದ ಕುಟುಂಬಕ್ಕೆ ಸಂಬಂಧಪಟ್ಟ ಕೆಲಸವೊಂದು ಪೂರ್ಣಗೊಳ್ಳುತ್ತೆ. ಇವತ್ತು ಇವರಿಗೆ ಒಂದು ರೀತಿ ವಿಶ್ರಾಂತಿ ಇಲ್ಲದ ದುಡಿಮೆ, ವಿಶ್ರಾಂತಿನೇ ಸಿಗಲ್ಲ. ಆ ರೀತಿ ಕೆಲಸ ಮಾಡಲೇಬೇಕಾಗತ್ತೆ. ಕೆಲಸ ಕಾರ್ಯಕ್ಕೇನು ಹೆದರಲ್ಲ, ತಮ್ಮ ಕೆಲಸವನ್ನು ತಾವು ಮಾಡ್ತಾರೆ. ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯದಿದೆ. ನಿಮ್ಮ ಅತಿ ಪ್ರೀತಿಯ ಅತಿ ಅಥವಾ ಕುಟುಂಬದ ಅತಿ ಮುಖ್ಯ ವ್ಯಕ್ತಿಯೊಬ್ಬರನ್ನು ನೀವು ಇವತ್ತು ಭೇಟಿ ಮಾಡ್ತೀರಿ. ಒಟ್ಟಾರೆ ಜೀವನದಲ್ಲಿ ಹೊಸ ರೀತಿಯ ಅನುಭವಗಳಿರುತ್ತೆ, ಅದನ್ನು ನಿಮ್ಮ ಒಳ್ಳೆಯತಕ್ಕೆ ಉಪಯೋಗಿಸ್ಕೊಳ್ಳಿ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಸದಾ ನಿಮಗಿರುತ್ತೆ, ತೊಂದರೆ ಆಗಲ್ಲ. ಇವತ್ತು ಒಳ್ಳೆಯ ದಿನ. ತುಲಾರಾಶಿಯವರು ತುಲಾರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆತುರತೆಯನ್ನು ತೋರ್ತಾರೆ. ಅಂದರೆ ಅದು ಸಣ್ಣ ಪುಟ್ಟ ವಿಚಾರ ಆದರೂ ಸರಿಯೇ ಆದಷ್ಟು ಬೇಗ ಮುಗಿದೋಗ್ಬೇಕು ಅನ್ನೋ ಒಂದು ಆತುರ ಇರುತ್ತೆ. ಈ ಕಾರಣದಿಂದ ಅತಿ ಉತ್ತಮ ನೈಪುಣ್ಯತೆ ಇದ್ದರೂ ಕೂಡ ಇವರ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಉಂಟಾಗುತ್ತೆ. ಆದ್ದರಿಂದ ಮುಖ್ಯವಾಗಿ ಇವರೇನಪ್ಪ ಮಾಡಬೇಕು ಅಂದರೆ ಸ್ವಲ್ಪ ಎಚ್ಚರಿಕೆಯಿಂದ ತಮ್ಮ ತೀರ್ಮಾನಗಳನ್ನು ಗಮನಿಸಬೇಕು. ಆತುರದ ತೀರ್ಮಾನ ಖಂಡಿತ ಒಳ್ಳೆಯದಲ್ಲ. ಇನ್ನು ನಿಮ್ಮ ಕುಟುಂಬದಲ್ಲಿ ತಂದೆ ಅಥವಾ ನಿಮ್ಮ ಸೋದರ ಮಾವ ಇಬ್ಬರಲ್ಲಿ ಒಬ್ಬರಿಗೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಕಂಡುಬರೋ ಸಾಧ್ಯತೆಗಳಿವೆ. ಈ ಕಾರಣದಿಂದ ನಿಮ್ಮ ಸ್ವಂತ ಜವಾಬ್ದಾರಿ ಸಹ ಹೆಚ್ಚುತ್ತೆ. ಯಾವುದೇ ಒಂದು ರೀತಿ ರೀತಿಯಲ್ಲಿ ಮಾನಸಿಕ ಒತ್ತಡವನ್ನು ತಗೊಂಬಕ್ಕೆ ಹೋಗಬೇಡಿ. ತಗೊಂಡ್ರೆ ಮಾತ್ರ ನಿಮ್ಮ ಕೆಲಸ ಕಾರ್ಯಗಳು ನಿಂತಲ್ಲೇ ನಿಂತ ನೀರಿನಂತೆ ಇದ್ದಲ್ಲೇ ಇರುತ್ತೆ, ಅದು ಮುಂದುವರಿಯಲ್ಲ. ಒಂದೇ ರೀತಿ ಕೆಲಸ ಕಾರ್ಯಗಳನ್ನು ಇವತ್ತು ನೀವು ನಿರ್ವಹಿಸೋದಕ್ಕೆ ಇಷ್ಟಪಡ್ತೀರಿ. ಕಾರಣ ಏನಪ್ಪ ಅಂದರೆ ಸಮಯದ ಕೊರತೆ. ಕಡಿಮೆ ಸಮಯ ಇರೋದ್ರಿಂದ ಬದಲಾವಣೆ ಸಾಧ್ಯ ಇಲ್ಲ, ಹೊಸ ರೀತಿಯ ಪ್ರಯೋಗಕ್ಕೆ ಸಾಧ್ಯ ಇಲ್ಲ. ಬಂದಿದ್ದನ್ನು ಸ್ವೀಕಾರ ಮಾಡಬೇಕಾಗತ್ತೆ. ಬಂದಿದ್ದ ಬಂದ ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನು ಕಾಣಬೇಕಾಗತ್ತೆ. ಅದು ಮಾತಿನ ಮೇಲೆ ಹತೋಟಿ ಇರಲಿ. ಸ್ವಲ್ಪ ಪ್ರಯತ್ನ ಪಟ್ಟರೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳು ವಿದೇಶಕ್ಕೆ ತೆರಳಬಹುದು, ಇಲ್ಲ ಬೇರೆ ಊರಿಗೆ ಹೋಗ್ಬೋದು ನಮ್ಮ ದೇಶದಲ್ಲೇ. ಅದು ಕಂಡುಬರುತ್ತೆ. ಹಣಕಾಸಿನ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ. ವೃಶ್ಚಿಕ ರಾಶಿಯವರಿಗೆ ಇವರು ತುಂಬ ಕಷ್ಟಪಟ್ಟು ಹಣ ಸಂಪಾದನೆಯನ್ನು ಮಾಡ್ತಾರೆ, ತುಂಬ ಕಷ್ಟಪಡ್ತಾರೆ. ಆದರೆ ಏನಪ್ಪ ಅಂದರೆ ಎಷ್ಟೇ ಕಷ್ಟಪಟ್ಟರು ಕೂಡ ಗಳಿಸಿದ ಹಣವನ್ನು ಉಳಿಸ್ಕೊಂಬೋದಕ್ಕೆ ಸಾಧ್ಯ ಆಗಲ್ಲ. ಇದಕ್ಕೆ ಕಾರಣಗಳು ಹಲವು. ಮೊದಲನೇ ಕಾರಣ ಏನಪ್ಪ ಅಂದರೆ ಅಪರಿಮಿತವಾದಂತಹ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಜಾಸ್ತಿ, ಅದು ಅದು ತೊಂದರೆ ಆಗುತ್ತೆ. ಹಾಗೆಯೇ ಬೇಗನೆ ಬೇರೆಯವರ ಪ್ರಭಾವಕ್ಕೆ ಒಳಗಾಗುವುದು.
ಬೇರೆ ಯಾರ್ಯಾರು ಏನಾದ್ರು ಹೇಳ್ಬಿಡ್ತು ಅಂದರೆ ಅದನ್ನು ಒಪ್ಕೊಬಿಡ್ತಾರೆ, ಓ ಇವ್ರು ಹೇಳಿರೋದು ಸರಿ ಇನ್ನು ಆ ಮಟ್ಟದಲ್ಲಿರ್ತಾರೆ. ಹಾಗೆಯೇ ಅದೃಷ್ಟವನ್ನು ನೆಚ್ಕೊಂಬೋದು. ಅಯ್ಯೋ ಇವಾಗೇನು ಖರ್ಚು ಮಾಡೋದೇನಂತ ಬಿಡು, ಆಮೇಲೆ ಸಿಗುತ್ತೆ ದುಡ್ಡು, ಆಮೇಲೆ ಸಂಪಾದನೆ ಮಾಡ್ಬೋದು ಅಂತ. ಇದು ಈ ಕಾರಣದಿಂದ ಎಚ್ಚರಿಕೆ ಇರಬೇಕು. ನಿಮ್ಮ ಒಳ್ಳೆಯತನವನ್ನು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳುವಂತಹ ಜನರು ನಿಮ್ಮ ಬಳಿ ಬರ್ತಾರೆ, ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಇಲ್ಲ ಹೋದರೆ ಇವತ್ತು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಸಹ ಮಾಡ್ಕೊಂಬಕ್ಕಾಗಲ್ಲ. ಒಂದು ವೇಳೆ ಮಾಡಿದ್ರೂ ಕಷ್ಟ ನಿಮ್ಮದು, ಪ್ರತಿಫಲ ಬೇರೆಯವ್ರದ್ದು, ಆ ರೀತಿ ಆಗೋಗುತ್ತೆ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಬಂದಾಗ ಸ್ವಲ್ಪ ಇನ್ಫೆಕ್ಷನ್ಸ್ ಆಗೋ ಸಾಧ್ಯತೆಗಳಿವೆ. ಇಲ್ಲ ಕಫ ಕಟ್ಟೋದು ಅಥವಾ ಈ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು ದೋಷ ಕಂಡುಬರೋದು, ಈ ಥರ ಆಗುತ್ತೆ. ಎಚ್ಚರಿಕೆಯಲ್ಲಿ ನಿಮಗೆ ಬೇಸರ ತರುವಂತಹ ಘಟನೆಯೊಂದು ಕುಟುಂಬದಲ್ಲಿ ನಡೆಯುತ್ತೆ. ಅದನ್ನು ತುಂಬ ಸೀರಿಯಸ್ ಆಗಿ ತಗೋಬೇಡಿ. ನಯ ವಿನಯವಾಗಿ ವರ್ತಿಸಿದ್ರೆ ಎಲ್ಲ ಸರಿ ಹೋಗುತ್ತೆ. ಎಲ್ಲರೂ ನಿಮ್ಮವರೇ, ಎಲ್ಲರೂ ನಿಮ್ಮ ಫ್ರೆಂಡ್ಸೇ. ಆದರೆ ನಿಮಗೆ ಬೇಸರ ಆದಾಗ ಮಾತ್ರ ಯಾರೂ ನಿಮ್ಮ ಜೊತೆ ಇರಲ್ಲ. ನೀವು ಒಂಟಿಯಾಗಿಯೇ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಹಣಕಾಸಿನ ತೊಂದರೆ ಇರಲ್ಲ, ಉತ್ತಮ ಆರೋಗ್ಯ ಇರುತ್ತೆ. ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಧನುರಾಶಿಯವರು ಇವತ್ತು ಅತಿಯಾದ ನಿಧಾನದ ತೀರ್ಮಾನಗಳನ್ನು ತಗೋತಾರೆ. ಇದು ಉದ್ಯೋಗದ ವಿಚಾರದಲ್ಲಿ ತುಂಬ ತೊಂದರೆಯನ್ನು ಉಂಟು ಮಾಡುತ್ತೆ. ಅದೇ ಕುಟುಂಬದ ವಿಚಾರಕ್ಕೆ ಬಂದಾಗ ಇವರ ಈ ವರ್ತನೆ ಎಲ್ಲರ ಮನಸ್ಸನ್ನು ಗೆಲ್ಲುತ್ತೆ. ಕುಟುಂಬದಲ್ಲಿ ಇದ್ದ ಬೇಸರ ದೂರವಾಗುತ್ತೆ. ಯಾವುದೇ ರೀತಿಯ ಮನಸ್ತಾಪಕ್ಕೆ ಆಸ್ಪದ ನೀಡಲ್ಲ. ಪರಸ್ಪರ ಇವರು ಪ್ರತಿಯೊಬ್ಬರ ಜೊತೆ ಹೊಂದಿಕೊಂಡು ಬಾಳುವಂತಹ ಮನಸ್ಥಿತಿಯನ್ನು ತೋರಿಸ್ತಾರೆ. ಅದನ್ನೇ ಉದ್ಯೋಗದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಯಾವಾಗ ಇವರು ತೆಗೆದುಕೊಳ್ಳೋ ನಿರ್ಧಾರವನ್ನು ತುಂಬ ತಡವಾಗಿ ತೆಗುತ್ತಾರೋ ತಗೋತಾರೋ ಆ ವೇಳೆಯಲ್ಲಿ, ಆ ಅವಧಿಯಲ್ಲಿ ಇವರಿಗೆ ಸಂಬಂಧಪಟ್ಟಂತಹ ಆ ಉದ್ಯೋಗ ಬೇರೆಯವರ ಪಾಲಾಗುತ್ತೆ. ಅಂದರೆ ಇವ್ರ ಕೆಲಸ ಹೋಗ್ಬಿಡುತ್ತೆ ಅಂತಲ್ಲ, ಇವ್ರಿಗೆ ಯಾವುದೋ ಒಂದು ಒಳ್ಳೆಯ ಪ್ರಾಜೆಕ್ಟ್ ಬರೋದಿರುತ್ತೆ, ಆ ಪ್ರಾಜೆಕ್ಟ್ ಬೇರೆಯವ್ರ ಕೈಗೆ ಸಿಗುತ್ತೆ. ಆದ್ದರಿಂದ ಅತಿಯಾದ ನಿಧಾನವೂ ಒಳ್ಳೆಯದಲ್ಲ, ಹಾಗೆ ಆತುರದಿಂದ ಮಾಡೋ ಕೆಲಸಗಳು ಸಹ ಒಳ್ಳೆಯದಲ್ಲ. ಎಚ್ಚರಿಕೆಯಿಂದಲೇ ಮುಂದುವರಿಬೇಕು ಅದು. ಇನ್ನು ಕೆಲಸವನ್ನು ಹುಡುಕ್ತಾ ಇರೋರಿಗೆ ಒಳ್ಳೆಯ ಕಡೆ ಕೆಲಸ ಸಿಗುತ್ತೆ.
ವಿವಾಹ ಆಗದೇ ಇದ್ದವ್ರಿಗೆ ಖಂಡಿತವಾಗಲೂ ವಿವಾಹ ಸಹ ಸೆಟ್ ಆಗುತ್ತೆ, ತೊಂದರೆ ಇಲ್ಲ. ಇನ್ನು ಕುಟುಂಬದ ಆಸ್ತಿ ಪಾಸ್ತಿಯ ವಿಚಾರದಲ್ಲಿ ಏನಾದರೂ ಒಂದು ಗಂಭೀರವಾದಂತಹ ಮನಸ್ಥಿತಿ ಅಥವಾ ಮನಸ್ತಾಪಗಳಿದ್ದರೆ ನಿಮ್ಮ ಒಂದು ಮಾತುಗಾರಿಕೆಯಿಂದ ಅಥವಾ ಸಂಧಾನದಿಂದ ಅದು ದೂರವಾಗುತ್ತೆ, ಯಾವುದೇ ಒಂದು ತೊಂದರೆ ಉಂಟಾಗಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದಾಗ ಸುಲಭದ ರೀತಿಯಲ್ಲಿ ಹಣವನ್ನು ಸಂಪಾದಿಸ್ತೀರಿ, ಅದರ ಬಗ್ಗೆ ಯೋಚನೆ ಬೇಡ. ಹಾಗೆ ನಿಮ್ಮ ಆರೋಗ್ಯವನ್ನು ಸಹ ಕಾಪಾಡ್ಕೋತೀರಿ. ಇದು ನಿಮ್ಮ ವಿಚಾರ ಈ ದಿನದ ಮಟ್ಟಿಗೆ. ಮಕರ ರಾಶಿಯವರು ಮನಸ್ಸಿನಲ್ಲಿ ಯಾವುದೇ ಒಂದು ರೀತಿಯ ಈ ಅಸಮಾಧಾನ ಇರಲ್ಲ, ಅಥವಾ ಬೇರೆಯವರ ಬಗ್ಗೆ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಇರಲ್ಲ. ಆದರೆ ನೀವು ದುಡುಕಿನಿಂದ ಮಾತನಾಡೋದು ಜಾಸ್ತಿ. ದುಡುಕಿನ ಮಾತುಕತೆಯಿಂದ ಎಲ್ಲರೊಂದಿಗೆ ವಿರ ವಿವಾದವೊಂದನ್ನು ನೀವು ಕಟ್ಕೊತೀರಿ. ಅದರಿಂದ ಸಾಧ್ಯವಾದಷ್ಟು ಆತುರದಿಂದ ತಪ್ಪು ಮಾತುಗಳನ್ನು ಆಡೋದನ್ನು ಬಿಟ್ಟುಬಿಡಿ. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳಿ. ಇಂದು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆ ಇರಲ್ಲ. ಕುಟುಂಬದಲ್ಲಿಯೂ ಸಹ ಅಷ್ಟೇ, ಉದ್ಯೋಗದಲ್ಲಿಯೂ ಸಹ ಅಷ್ಟೇ. ಕಾರಣ ಏನಪ್ಪ ಅಂದರೆ ನೀವು ಕಠಿಣವಾದಂತಹ ಕೆಲಸ ಕಾರ್ಯಗಳ ಬಗ್ಗೆ ತಲೆನೇ ಕೆಡಿಸ್ಕೊಂಬಲ್ಲ. ಹುಡುಕ್ತೀರಿ ಯಾವ ಕೆಲಸ ಕಾರ್ಯಗಳು ಸುಗಮವಾಗಿ ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಅಂತಹ ಕೆಲಸ ಕಾರ್ಯಗಳನ್ನು ಮಾತ್ರ ನೀವು ಮಾಡ್ತೀರಿ. ಇದು ಒಂದು ಬುದ್ಧಿವಂತಿಕೆಯ ತೀರ್ಮಾನಗಳು ನಿಮ್ಮ ಜೀವನದಲ್ಲಿ ಬರೋದು ಇವತ್ತು. ಇನ್ನು ನೀವೇ ಅಧಿಕಾರಿಗಳಾಗಿದ್ದಲ್ಲಿ ಏನು ಮಾಡ್ತೀರಿ? ಮನಸ್ಸಿಗೆ ಯಾವುದೇ ರೀತಿಯ ಬೇಸರ ಉಂಟಾಗುತ್ತೆ, ಅಂತಹ ಘಟನೆಯೊಂದು ನಡೆಯುತ್ತೆ. ಈ ಕಾರಣದಿಂದ ಉದ್ಯೋಗವನ್ನು ಬದಲಾಯಿಸುವ ನಿರ್ಧಾರಕ್ಕೆ ಬರ್ತೀರಿ. ಮುಂದೊಂದು ದಿನ ಉದ್ಯೋಗವನ್ನು ಬದಲಾಯಿಸ್ತೀರಿ. ನಿಮ್ಮ ಒಂದು ಸೇವೆಯಿಂದ ಯಾರೂ ತಪ್ಪಿಸ್ಕೊಂಬಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಸೇವೆ ಅಥವಾ ನಿಮ್ಮ ಸಹಾಯದಿಂದ. ಇಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳು ಸಹ ನಿಮ್ಮಿಂದ ಸಹಾಯವನ್ನು ಪಡೆದಿರ್ತಾರೆ. ಆದ್ದರಿಂದ ನಿಮ್ಮ ಹಿರಿಯ ಅಧಿಕಾರಿಗಳು ಏನು ಮಾಡ್ತಾರೆ, ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ. ಒಂದು ವೇಳೆ ನೀವು ಉದ್ಯೋಗವನ್ನು ಬದಲಿಸಲೇಬೇಕು ಅನ್ನೋ ಒಂದು ಮನಸ್ಸಿದ್ದರೆ ಅವರಿಂದನೇ ನಿಮಗೆ ಸಹಾಯ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ನಿರೀಕ್ಷೆಗೂ ಮೀರಿದಂತಹ ಆದಾಯ ಇರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಮಾನಸಿಕ ಒತ್ತಡಕ್ಕೆ ಒಳಗಾಗಬೇಡಿ.
ಕುಂಭರಾಶಿಯವರ ಜೀವನದಲ್ಲಿ ಒಂದು ರೀತಿಯ ಹೊಸ ಥರ ವಾತಾವರಣ ಮೂಡುತ್ತೆ. ಕಾರಣ ಏನಪ್ಪ ಅಂದರೆ, ಇವರ ಮನಸ್ಸಿನಲ್ಲಿ ಈ ಜನಸೇವೆಯನ್ನು ಮಾಡಬೇಕು ಅನ್ನೋದು ಇರುತ್ತೆ. ಇವಾಗ ಏನಾಗುತ್ತೆ, ಆತ್ಮೀಯರಿಂದ ಅಥವಾ ಸಮಾಜದ ಗಣ್ಯ ವ್ಯಕ್ತಿಗಳ ಒಂದು ಸಹಾಯದಿಂದ ಇವರು ಸಮಾಜ ಸೇವೆಯಲ್ಲಿ ತೊಡಗಲು ಸಾಧ್ಯ ಆಗುತ್ತೆ. ಮತ್ತೊಬ್ಬ ವ್ಯಕ್ತಿಯ ವಿಚಾರದಲ್ಲಿ ನೀವು ಅನಾವಶ್ಯಕವಾಗಿ ಈ ಭಾಗವಹಿಸೋಕ್ಕೆ ಹೋಗಲ್ಲ, ನಿಮ್ಮ ಸಲಹೆ ಸೂಚನೆ ಕೊಡೋದಕ್ಕೆ ಹೋಗಲ್ಲ. ನೀವು ಆಯಿತು, ನಿಮ್ಮ ಕೆಲಸವಾಯಿತು, ಆ ಥರ ಇರ್ತೀರಿ. ನಿಮ್ಮ ಒಂದು ಟಾರ್ಗೆಟ್, ಗುರಿ ಏನಪ್ಪ ಅಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಗಳಿಸೋದು ಮಾತ್ರ ಆಗಿರುತ್ತೆ. ನಿಮ್ಮ ಸಾಮರ್ಥ್ಯವನ್ನು ಯಾರೊಬ್ಬರೂ ಅರ್ಥ ಮಾಡ್ಕೊಂಬಲ್ಲ, ಒಂದು ರೀತಿ ಅಂಡರ್ ಎಸ್ಟಿಮೇಟ್ ಮಾಡಿರ್ತಾರೆ. ಈ ಕಾರಣದಿಂದ ಮುಖ್ಯವಾಗಿ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಅವಮಾನ ಆಗಬೇಕು ಅಂತಾನೆ ಏನು ಮಾಡ್ತಾರಪ್ಪ ಇವತ್ತು ಅಂದರೆ, ನಿಮಗೆ ಮಾಡಲು ಸಾಧ್ಯವಿಲ್ಲದಂತಹ ಒಂದು ಕೆಲಸ ಅಥವಾ ಜವಾಬ್ದಾರಿಯನ್ನು ಕೊಡ್ತಾರೆ. ಆದರೆ ನಿಮ್ಮ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಅಚಲವಾಗಿರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಗೆಲ್ಲಲೇಬೇಕು ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. ಈ ಕಾರಣದಿಂದ ಯಾವುದೇ ಸವಾಲುಗಳು ಉದ್ಯೋಗ ಕ್ಷೇತ್ರದಲ್ಲಿ ಎದುರಾದರೆ ಅದನ್ನು ಎದುರಿಸೋದಕ್ಕೆ ಯಶಸ್ವಿ ಆಗ್ತೀರಿ, ಯಾವುದೇ ಒಂದು ತೊಂದರೆ ಆಗಲ್ಲ. ಇಲ್ಲಿ ನೀವು ಕಷ್ಟಪಟ್ಟು ದುಡಿದ ಹಣವನ್ನು ಒಂದು ದಾನ ಧರ್ಮದ ಕೆಲಸ ಕಾರ್ಯಗಳಲ್ಲಿ ವಿನಿಯೋಗಿಸ್ತೀರಿ. ಅಂದರೆ ಧಾರ್ಮಿಕ ಕೇಂದ್ರಕ್ಕೆ ಹಣವನ್ನು ಸಹಾಯ ಮಾಡ್ತೀರಿ, ಅನಾಥಾಶ್ರಮ ವೃದ್ಧಾಶ್ರಮದಲ್ಲಿ ಆಹಾರದ ವ್ಯವಸ್ಥೆಯನ್ನು ಮಾಡ್ತೀರಿ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ನಿಮಗೆ ಇರುತ್ತೆ. ಮೀನರಾಶಿಯವರು ಆರಂಭದಿಂದಲೇ ಇವತ್ತು ಯಾವುದೇ ವಿಚಾರದಲ್ಲಿ ಈ ಹೆಚ್ಚಿನ ಮಾನಸಿಕ ಒತ್ತಡಕ್ಕೆ ಒಳಗಾಗಬಾರ್ದು ಅಂತ ಅಂದ್ಕೊಂಡಿರ್ತಾರೆ. ಈ ಚಿಂತೆಯಿಂದ ದೂರ ಇರಬೇಕು, ಕಷ್ಟಕರವಾದ ಕೆಲಸಗಳಿಂದ ದೂರ ಇರಬೇಕು, ಸಮಸ್ಯೆಗಳು ಯಾವುದೂ ಬರಬಾರ್ದು, ಈ ಥರ. ಅದೇನಪ್ಪ ಆಗುತ್ತೆ ಅಂದರೆ, ಈ ದಿನದ ಆರಂಭದಿಂದಾನೇ ಕುಟುಂಬದಲ್ಲಿ ಈ ಶಾಂತಿ ನೆಮ್ಮದಿ ಮರೆಯಾಗುತ್ತೆ. ಈ ಶಾಂತಿ ನೆಮ್ಮದಿ ಮರೆಯಾಗುವುದಕ್ಕೆ ಕಾರಣ ಯಾರಪ್ಪ ಅಂದರೆ ಕುಟುಂಬದ ಜನರು ನೂರಕ್ಕೆ ನೂರರಷ್ಟಲ್ಲ. ಇವತ್ತೇನಾಗುತ್ತೆ, ಮೂರನೇ ವ್ಯಕ್ತಿಯ ಸಲುವಾಗಿ ಕುಟುಂಬದ ಸದಸ್ಯರು ಪರಸ್ಪರ ಜಗಳವನ್ನು ಕಾಯ್ತಾರೆ. ನಿಮ್ಮ ಇವತ್ತಿನ ದೊಡ್ಡ ಕೆಲಸ ಏನಪ್ಪ ಅಂದರೆ ಕುಟುಂಬದ ಮನಸ್ಥಿತಿ, ವ್ಯಕ್ತಿಗಳ ಮನಸ್ಥಿತಿ ಸರಿ ಮಾಡೋದು, ಮತ್ತೊಮ್ಮೆ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡೋದು. ನಿಮ್ಮ ಶಾಂತಿ ಸಂಧಾನದಿಂದ ಕುಟುಂಬ ಮ ಮತ್ತೊಮ್ಮೆ ನೆಮ್ಮದಿಯ ವಾತಾವರಣದಲ್ಲಿ ಮುಂದುವರಿಯುತ್ತೆ. ಇನ್ನು ಕುಟುಂಬದ ಹಿರಿಯರ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಉಂಟಾಗುತ್ತೆ, ಸಮಸ್ಯೆಯೊಂದು ಎದುರಾಗುತ್ತೆ. ವಿಧಿ ಇಲ್ಲದೆ ಏನು ಮಾಡಬೇಕಾಗತ್ತೆ, ನೀವು ಆ ಒಂದು ಜವಾಬ್ದಾರಿಯನ್ನು ತಗೊಂಡು ಅದನ್ನು ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿತೀರಿ. ನಿಮ್ಮ ಮನಸ್ಸಿನಲ್ಲಿ ನೂರೆಂಟು ಯೋಚನೆಗಳಿರುತ್ತೆ, ನೂರೆಂಟು ಆಸೆಗಳಿರುತ್ತೆ, ಅದಕ್ಕೆ ನಿಮಗೆ ವೇಳೆ ಸಿಗಲ್ಲ. ಇವತ್ತೆಲ್ಲ ನೀವು ನಿಮ್ಮ ವೇಳೆಯನ್ನು ಬೇರೆಯವರಿಗೆ ಕೆಲಸ ಮಾಡಿಕೊಡೋದಕ್ಕೋಸ್ಕರನೇ ಮುಡುಪಾಡಬೇ ಇಡಬೇಕಾಗತ್ತೆ. ಇನ್ನು ಅವಿವಾಹಿತರಿಗೆ ಒಳ್ಳೆಯ ಸಂಬಂಧಗಳು ಬರುತ್ತೆ, ಆದರೆ ಅವರು ಈ ಸರಿಯಾದ ನಿರ್ಧಾರವನ್ನು ತಗೊಂಬಲ್ಲ. ಒಂದು ರೀತಿ ಈ ಗಾಳಿ ಮಾತು ಅಥವಾ ವದಂತಿಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾರೆ. ಆದ್ದರಿಂದ ಬರುವ ಅವಕಾಶಗಳನ್ನು ಇವರ ಇವರೇ ಕೈ ತಪ್ಪೋ ರೀತಿ ಮಾಡ್ತಾರೆ. ಹಣಕಾಸಿನ ತೊಂದರೆ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ, ಏನೂ ಆಗಲ್ಲ.